ಹಲೋ ಸ್ನೇಹಿತರೆ, ನಾನು ನಿಮ್ಮ ಅಪ್ಪು SNL. ಇವತ್ತು ನಾನು ಸಕಲೇಶ್ಪುರ ಭಾಗದಲ್ಲಿ ಸಂಚರಿಸುವಾಗ ಒಂದು ವಿಶಿಷ್ಟ ತಳಿಯ ಹಸುವನ್ನು ಗಮನಿಸಿದೆ. ಈ ಬೃಹದಾಕಾರದ ಹಸುವಿನ ತಳಿಯನ್ನು ಗಮನಿಸಿ ಇದರ ಇತಿಹಾಸವನ್ನು ತಿಳಿಯಲು ಹೊರಟಾಗ ಇದನ್ನು ಗುಜರಾತ್ನ ಪಶ್ಚಿಮ ಘಟ್ಟದ ಗಿರ್ ಬೆಟ್ಟದ ತಪ್ಪಲಿನಲ್ಲಿ ಸರಿಸುಮಾರು 1200 ವರ್ಷಗಳಿಂದಲೇ ಸಾಕಾಣಿಕೆ ಮಾಡಿಕೊಂಡು ಬರ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಹಾಗೆಯೇ ಇವಾಗ ಇದು ಮಹಾರಾಷ್ಟ್ರ ಹಾಗೂ ರಾಜಸ್ಥಾನದಲ್ಲೂ ಸಹ ಈ ತಳಿಯ ಹಸುಗಳು ಲಭ್ಯವಿರುತ್ತೆ. ಕರ್ನಾಟಕ ಭಾಗದಲ್ಲೂ ಸಹ ಹಲವಾರು ಕಡೆ ಈ ಹಸುವನ್ನು ಇವಾಗಲೂ ಸಾಕಾಣಿಕೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಗಿರ್ ತಳಿಯು ಗಾತ್ರದಲ್ಲಿ ನೋಡಲು ಬೃಹದಾಕಾರವಾಗಿದ್ದರೂ ತುಂಬಾ ಸೌಮ್ಯ ಸ್ವಭಾವದ ಹಸುಗಳಾಗಿವೆ. ತುಂಬಾ ಫ್ರೆಂಡ್ಲಿ ಆಗಿರ್ತವೆ ಮನುಷ್ಯರ ಜೊತೆ. ನೋಡಲಿಕ್ಕೆ ಸಾಮಾನ್ಯವಾಗಿ ದುಂಡಗಿನ ಮತ್ತು ಗುಮ್ಮಟಾಕಾರದ ಹಣೆ ಹೊಂದಿವೆ. ಹಾಗೆ ಕೊಂಬುಗಳು ನೋಡಿ, ಉದ್ದನೆಯ ಕೊಂಬುಗಳು ಹಿಂದಕ್ಕೆ ಹಾಗೂ ಹೊರಕ್ಕೆ ಸುರುಳಿ ಸುತ್ತಕೊಂಡಂಗಿರುತ್ತೆ ಹಾಗೂ ಉದ್ದನೆಯ ಕಿವಿಗಳು. ಸಾಮಾನ್ಯವಾಗಿ ಬಣ್ಣ ಕೆಂಪು ಹಾಗೂ ಹಳದಿ ಮಿಶ್ರಿತ ಕೆಂಪು ಹಾಗೂ ಬಿಳಿ ಬಣ್ಣಗಳಲ್ಲಿ ಅಲ್ಲಲ್ಲಿ ಕಾಣಸಿಗುತ್ತೆ. ಹಾಗೆ ಕಪ್ಪು ಬಣ್ಣದಲ್ಲೂ ಸಹ ನಾನು ನೋಡಿದ್ದೇನೆ, ಆದರೆ ಹೆಚ್ಚಾಗಿ ಕಪ್ಪು ಬಣ್ಣದಲ್ಲಿ ಈ ಗಿರ್ ಹಸುವಿನ ತಳಿಗಳು ಇರೋದಿಲ್ಲ. ತೂಕ ಸರಿಸುಮಾರು ಹಸುವಿನ ತೂಕ ಬಂದ್ಬಿಟ್ಟು ಒಂದು 400ರಿಂದ 500ವರೆಗೆ ತೂಗಿದರೆ ಎತ್ತುಗಳು 500ರಿಂದ 600 kgವರೆಗೆ ತೂಗ್ತವೆ. ಸಾಮಾನ್ಯವಾಗಿ ಇವುಗಳ ಕರು ಹಾಕಿದ ಸಮಯದಲ್ಲಿ ಇದರ ಕರುವಿನ ಗಾತ್ರದ ತೂಕವು ಸರಿಸುಮಾರು 20 kgಯಷ್ಟಿರುತ್ತಂತೆ. ಈ ಹಸುವಿನ ತಳಿಗೆ ಭಾರತೀಯ ಗೋ ಪರಂಪರೆಯಲ್ಲಿ ಎರಡನೇ ಸ್ಥಾನವಿದೆ. ಇದು ದಿವಸಕ್ಕೆ 12ರಿಂದ 15 ಲೀಟರ್ ಹಾಲು ಕೊಡುತ್ತೆ. ಹಾಗೂ 1 ಲೀಟರ್ ಹಾಲಿನ ಬೆಲೆ ಸರಿಸುಮಾರು 90 ರೂಪಾಯಿಗಳು ಆಗಿರುತ್ತದೆ. ಇವುಗಳ ಹಾಲು ಇಷ್ಟೊಂದು ದುಬಾರಿಯಾಗಿರಲು ಕಾರಣ ಡಯಾಬಿಟಿಸ್ನಂಥ ಕಾಯಿಲೆಗಳಿಗೆ ಇದು ರೋಗ ನಿರೋಧಕವಾಗಿ ಕೆಲಸ ಮಾಡುತ್ತೆ. ಓಕೆ ಗೆಳೆಯರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮೂಲಕ ಹೇಗಿದೆ ಎಂದು ತಿಳಿಸಲು ಮರೆಯದಿರಿ. ಮತ್ತೊಮ್ಮೆ ಸಿಗುವ, ನಮಸ್ಕಾರ.